ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಬೂತಾಯಿ ಮೀನಿನ ಬಾಳೆಲೆ ಫ್ರೈ. ತುಂಬ ಟೇಸ್ಟಾಗಿರ್ತದೆ, ತುಂಬ ಸಿಂಪಲಾಗಿ ಮಾಡ್ಬೋದು, ಬ್ಯಾಚುಲರ್ಗೂ ಮಾಡ್ಬೋದು. ಅದನ್ನು ಮಾಡಲಿಕ್ಕೆ ಬೇಕಾಗಿರುವ ಸಾಮಗ್ರಿಗಳು. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಇವತ್ತು ನಾನು ಒಂದು ಬೂತಾಯಿ ಫ್ರೈ ಮಾಡಿ ತೋರಿಸ್ತಿದ್ದೇನೆ. ಅದು ಬಾಳೆಲೆಯಲ್ಲಿ ಫ್ರೈ ಮಾಡೋದು ತುಂಬ ಟೇಸ್ಟಾಗಿರ್ತದೆ ಆ ಫ್ರೈ. ಅದು ಹೇಗೆ ಮಾಡೋದು ಅಂತ ನೋಡೋಣ. ಈಗ ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಅಂತ ನೋಡೋಣ. ಅದಕ್ಕೆ ಬೂತಾಯಿ ಮೀನು, ಇದನ್ನು ಒಳ್ಳೆ ಕಟ್ಟು ಮಾಡಿ ಮತ್ತು ಒಂದು ಉಪ್ಪು ಹಾಕಿ ಒಳ್ಳೆ ತೊಳಿಬೇಕು. ಉಪ್ಪು ಹಾಕಿ, ಕಲ್ಲುಪ್ಪು ಹಾಕಿ ತೊಳೆದಿದ್ದೇನೆ. ಒಳ್ಳೆ ತೊಳೆದು ಮತ್ತು ಹೀಗೆ ಗೀಟು ಮಾಡಿ ಇಟ್ಟಿದ್ದೇನೆ ನೋಡಿ. ದೊಡ್ಡ ಬೂತಾಯಿ ಮೀನು, ಇದನ್ನು ಫ್ರೈ ಮಾಡಲಿಕ್ಕೆ. ಮತ್ತು ಅದಕ್ಕೆ ಬೇಕಾಗಿರೋದು ಒಂದು 5-6 7 ಎಸಳು ಬೆಳ್ಳುಳ್ಳಿ, 5-6 ಎಸಳು ಬೆಳ್ಳುಳ್ಳಿ ಮತ್ತು ಸಿಪ್ಪೆ ತೆಗೆದಿಟ್ಟಿದ್ದೇನೆ. ಮತ್ತು ಒಂದು ಸ್ವಲ್ಪ ಕರಿಬೇವು, ಇದು ಕರಿಬೇವು ತಗೊಂಡಿದ್ದೇನೆ. ಹಾಕಿದರೆ ಒಳ್ಳೆ ಪರಿಮಳ ಇರ್ತದೆ. ಒಂದು ಸಣ್ಣ ಕಾಯಿ ಮೆಣಸು, ಜಾಸ್ತಿ ತಗೊಳ್ಳಿಲ್ಲ, ಮೆಣಸಿನ ಹುಡಿ ಹಾಕ್ಲಿಕ್ಕೆ ಉಂಟು. ಹಾಗೆ ಸಣ್ಣ ಒಂದು ಕಾಯಿ ಮೆಣಸು ಮತ್ತು ಶುಂಠಿ, ಲಿಂಬೆ ರಸ ನಿಮಗೆ ಹುಳಿಗೆ ತಕ್ಕ, ನಿಮಗೆ ಮೀನಿಗೆ ತಕ್ಕ ಹುಳಿ ತಕ್ಕೊಳ್ಬೇಕು. ನಾನು ಇದು ಹುಳಿ ನೀರು ಸ್ವಲ್ಪ ಕಮ್ಮಿ ಉಂಟು ಲಿಂಬೆ ರಸ ಇದರಲ್ಲಿ, ಅದಕ್ಕೆ ಎರಡು ತಗೊಂಡಿದ್ದೇನೆ. ಮತ್ತು ನಿಮಗೆ ವಿನಿಗರ್ ಬೇಕಾದರೆ ವಿನಿಗರ್ ತಗೊಳ್ಬೋದು. ಮತ್ತು ತೆಂಗಿನೆಣ್ಣೆ ಹಾಕಿದರೆ ಸ್ವಲ್ಪ ಫ್ರೈಗೆ ಮಿಕ್ಸ್ ಮಾಡಿರುವಾಗ ಟೇಸ್ಟ್ ಆಗ್ತದೆ. ಹಾಗೆ ತೆಂಗಿನೆಣ್ಣೆ ತಗೊಂಡಿದ್ದೇನೆ. ಮತ್ತೊಂದು 1/4 ಟೀ ಸ್ಪೂನ್ ಆಗುವಷ್ಟು ಕರಿಮೆಣಸಿನ ಹುಡಿ, ಅರಿಶಿನ ಹುಡಿ, ಮೆಣಸಿನ ಹುಡಿ, ರುಚಿಗೆ ತಕ್ಕ ಉಪ್ಪು, ಮೆಣಸಿನ ಹುಡಿ ಮತ್ತು ಕಾರ್ನ್ಫ್ಲವರ್ 1 ಸ್ಪೂನ್ ಆಗುವಷ್ಟು ಬಾಂಬೆ ರವೆ ತಗೊಂಡಿದ್ದೇನೆ. ಹಾಕಿದರೆ ಒಳ್ಳೆ ಟೇಸ್ಟಾಗಿ ಬರ್ತದೆ ಅಂತೇಳಿ ನಾನು ತಗೊಂಡದ್ದು. ನಿಮಗೆ ಬೇಡ ಅಂತೇಳಿ ಸ್ಕಿಪ್ ಮಾಡಿಕೊಳ್ಳಿ, ಆದರೆ ಹಾಕಿದರೆ ಒಳ್ಳೆಯದಾಗ್ತದೆ. 1 ಸ್ಪೂನ್ ಆಗುವಷ್ಟು ರವೆ ತಗೊಳ್ಳಿ, ಬಾಂಬೆ ರವೆ. ಈಗ ನಾನು ಒಂದು ಗುದ್ದುವ ಕಲ್ಲು ತಗೊಂಡಿದ್ದೇನೆ. ಅದಕ್ಕೆ ನಾನು ಬೆಳ್ಳುಳ್ಳಿ ಹಾಕಿಕೊಳ್ತಿದ್ದೇನೆ. ನಿಮಗೆ ಪೇಸ್ಟ್ ಬೇಕಾದರೆ ಶುಂಠಿ ಬೆಳ್ಳುಳ್ಳಿ ತಗೊಳ್ಬೋದು, ಆದರೆ ನಾನು ಈಗ ಗುದ್ದು ಹಾಕಿಕೊಳ್ತಿದ್ದೇನೆ. ಮತ್ತು ಒಂದು ಪೀಸು ಶುಂಠಿ ಮತ್ತು ಒಂದು ಸಣ್ಣ ಕಾಯಿ ಮೆಣಸು ಇದರೊಟ್ಟಿಗೆ ಹಾಕಬೇಕು. ಮತ್ತು ಸ್ವಲ್ಪ ಕರಿಬೇವು. ಇದನ್ನೀಗ ಒಳ್ಳೆ ಗುದ್ದಿಕೊಳ್ಬೇಕು. ಒಳ್ಳೆ ಹೀಗೆ ಕಾಯಿ ಮೆಣಸು ತುಂಬ ಖಾರ ಇದ್ದರೆ ಸಣ್ಣ ಪೀಸ್ ಹಾಕಿಕೊಳ್ಳಿ, ಇಲ್ಲ ಸಣ್ಣ ಕಾಯಿ ಮೆಣಸು ಹಾಕಿಕೊಳ್ಳಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ಮತ್ತು ಮೆಣಸಿನ ಹುಡಿ ಹಾಕ್ಲಿಕ್ಕೆ ಉಂಟು. ಹೀಗೆ ಒಳ್ಳೆ ಗುದ್ದಿ ನೋಡಿ, ಆದಷ್ಟು ಹೀಗೆ ಸಣ್ಣದಾಗಿ ಗುದ್ದಿಕೊಳ್ಳಿ. ಹೀಗಿದ್ರೆ ಆಯಿತು, ಒಳ್ಳೆ ಗುದ್ದಿಕೊಳ್ಳಿ. ಈಗ ಇದು ರೆಡಿಯಾಗಿದೆ. ಈಗ ಒಂದು ತಟ್ಟೆ ತಗೊಂಡಿದ್ದೇನೆ. ಈಗ ಮಸಾಲೆ ಮಿಕ್ಸ್ ಮಾಡಲಿಕ್ಕೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಕರಿಮೆಣಸಿನ ಹುಡಿ ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಹುಡಿ ಹಾಕಿದ ಮೇಲೆ ಮೆಣಸಿನ ಹುಡಿ ನಿಮಗೆ ಖಾರಕ್ಕೆ ತಕ್ಕ. ನಾನು ಗುದ್ದಿ ಒಂದು ಸಣ್ಣ ಕಾಯಿ ಮೆಣಸನ್ನು ಗುದ್ದಿದ್ದೇನೆ, ನೀವು ಖಾರಕ್ಕೆ ತಕ್ಕ ಮೆಣಸಿನ ಹುಡಿ ಹಾಕಿಕೊಳ್ಳಿ. ನಾನು ಒಂದು 3 ಸ್ಪೂನ್, ಈ ಸಣ್ಣ ಟೀ ಸ್ಪೂನಲ್ಲಿ ಒಂದು 3 ಸ್ಪೂನ್ ಹಾಕಿದ್ದೇನೆ. ನೀವು ಖಾರಕ್ಕೆ ತಕ್ಕ ಹಾಕಿ. ಮತ್ತು ಇದು ಗುದ್ದಿದ್ದು ಶುಂಠಿ, ಬೆಳ್ಳುಳ್ಳಿ, ಕಾಯಿ ಮೆಣಸೆಲ್ಲ ಹಾಕಿದ ಮೇಲೆ ಈಗ ರುಚಿಗೆ ತಕ್ಕ ಉಪ್ಪು ಮತ್ತು ಇದಕ್ಕೆ ಈಗ ಲಿಂಬೆ ರಸ ಹಾಕಿಕೊಳ್ಬೇಕು. ನಿಮಗೆ ಬೇಕಾದರೆ ವಿನಿಗರ್ ಬೇಕು ಅಂತ ಹೇಳಿದರೆ ವಿನಿಗರ್ ಹಾಕಿಕೊಳ್ಬೋದು. ಲಿಂಬೆ ರಸ ಹಾಕಿಕೊಳ್ತಿದ್ದೇನೆ. ನಿಮಗೆ ಮೀನಿಗೆ ತಕ್ಕ ನೋಡಿ ಹಾಕಿಕೊಳ್ಳಿ. ಈಗ ಲಿಂಬೆ ರಸ ಹಾಕಿದ್ದೇನೆ. ಹಾಕಿದ ಮೇಲೆ ಇದಕ್ಕೆ ತೆಂಗಿನೆಣ್ಣೆ ಹಾಕಬೇಕು. ತೆಂಗಿನೆಣ್ಣೆಯಲ್ಲಿ ಮಿಕ್ಸ್ ಮಾಡ್ತಿದ್ದೇನೆ. ಈಗ 1.5 ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆ ಹಾಕಿದ್ದೇನೆ. ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ತೆಂಗಿನೆಣ್ಣೆಯಲ್ಲೇ ಹೀಗೆ ಮಿಕ್ಸ್ ಮಾಡಿದ್ದೇನೆ. ಈಗ 1.5 ಸ್ಪೂನ್ ಹಾಕಿ ತೆಂಗಿನೆಣ್ಣೆಯಲ್ಲೇ ಒಳ್ಳೆ ಮಿಕ್ಸ್ ಮಾಡಿದ್ದೇನೆ. ಹಾಗೆ ಮಿಕ್ಸ್ ಮಾಡೋದ್ರಿಂದ ಒಳ್ಳೆ ಟೇಸ್ಟ್ ಆಗ್ತದೆ. ಈಗ ಸ್ವಲ್ಪ ನೀರು ಹಾಕಿ ಒಳ್ಳೆ ಮಿಕ್ಸ್ ಮಾಡಿದ್ದೇನೆ. ಈಗ ಇದಕ್ಕೆ ಸಣ್ಣ ಸ್ಪೂನು, 1 ಸ್ಪೂನ್ ಆಗುವಷ್ಟು ಬಾಂಬೆ ರವೆ ಮತ್ತು ಕಾರ್ನ್ಫ್ಲವರ್ ಹಾಕಿಕೊಳ್ತಿದ್ದೇನೆ. ಇದು ಹಾಕಿದರೆ ಕೋಟಿಂಗ್ ಬಿಡೋದಿಲ್ಲ, ಅದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲವರ್ ಹಾಕಿದ್ದೇನೆ. ಹಾಕಿದ ಮೇಲೆ ಸ್ವಲ್ಪ ಬೇಕಾದರೆ ನೀರು ಹಾಕಿ, ಇಲ್ಲಾಂದರೆ ಅದರಲ್ಲೇ ಮಿಕ್ಸ್ ಮಾಡಿಕೊಳ್ಳಿ. ಹೀಗೆ ಒಳ್ಳೆ ಮಿಕ್ಸ್ ಮಾಡಿ ನೋಡಿ, ಇಷ್ಟು ದಪ್ಪ ಇದ್ದರೆ ಸಾಕು. ಸ್ವಲ್ಪ ನೀರು ಹಾಕಿ ಹೀಗೆ ಮಿಕ್ಸ್ ಮಾಡಿದ್ದೇನೆ. ಮತ್ತು ರುಚಿ ನೋಡಿಕೊಳ್ಳಿ, ಉಪ್ಪು ಬೇಕಾದರೆ ಹಾಕಿ. ನಾನು ರುಚಿ ನೋಡಿ ಸ್ವಲ್ಪ ಉಪ್ಪು ಹಾಕಿಕೊಳ್ತಿದ್ದೇನೆ. ರುಚಿ ನೋಡಿ ಉಪ್ಪು ಹಾಕಿಕೊಳ್ತೇನೆ. ಹಾಕಿ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಇವಾಗ ರುಚಿ ಎಲ್ಲ ನೋಡಿದ್ದೇನೆ. ಇವಾಗ ರುಚಿ ಎಲ್ಲ ನೋಡಿಕೊಳ್ಳಿ, ಉಪ್ಪು, ಖಾರ, ಹುಳಿ ಎಲ್ಲ ನೋಡಿಕೊಳ್ಳಿ ಹೇಗೆ ಅಂತ. ಉಪ್ಪೆಲ್ಲ ನೋಡಿ ಮತ್ತು ಇದಕ್ಕೆ ಈಗ ಮಸಾಲೆ ಹಚ್ಚಿಕೊಳ್ಬೇಕು. ಈಗ ಒಂದೊಂದೇ ಮೀನಿಗೆಲ್ಲ ಹೀಗೆ ಮಸಾಲೆ ಹಚ್ಚಿಕೊಳ್ಳಿ, ಒಳಗೆಲ್ಲ ಹೀಗೆ ಹಚ್ಚಿ.
ಹೀಗೆ ಒಳಗೆಲ್ಲ ಹೋಗುವಾಗೆ ಮಸಾಲೆ ಹಚ್ಚಿಡಿ. ಈಗ ಇದನ್ನು ಒಳ್ಳೆ ಮಸಾಲೆ ಹಚ್ಚಿಟ್ಟಿದ್ದೇನೆ. ಒಳಗೆಲ್ಲ ಹೋಗುವಾಗ ಎರಡು ಸೈಡು ಒಳ್ಳೆ ಮಸಾಲೆ ಹಚ್ಚಿದ್ದೇನೆ. ಒಳಗೆ ಮಸಾಲೆ ಹಚ್ಚಿ ಈಗ ಇಟ್ಟಿದ್ದೇನೆ. ಇದನ್ನೀಗ ಬೇಕಾದರೆ ಒಂದು ಅರ್ಧ ಗಂಟೆ ಮುಚ್ಚಿಡಿ. ಮಸಾಲೆ ಎಲ್ಲ ಒಳ್ಳೆ ಇಡ್ತಾರೆ, ಟೇಸ್ಟ್ ಒಳ್ಳೆಯದಾಗಿರ್ತದೆ. ಒಂದು ಇಲ್ಲೋದ್ರೆ ಒಂದು 20 ನಿಮಿಷ, ಒಂದು 10 ನಿಮಿಷ ಆಗುವವರೆಗಾದರೂ ಮುಚ್ಚಿಡಿ. ಈಗ ಒಂದು 20 ನಿಮಿಷ ಆಗಿದೆ. ಟೈಮ್ ಇದ್ದರೆ ಒಂದು ಅರ್ಧ ಗಂಟೆ ಇಟ್ಟುಕೊಳ್ಳಿ, ಟೇಸ್ಟ್. ಈಗ ತವ ಒಳ್ಳೆ ಬಿಸಿಯಾಗಿದೆ. ತವ ಇಟ್ಟಿದ್ದೇನೆ. ತವ ಇಟ್ಟ ಮೇಲೆ ಒಂದು ಬಾಳೆಲೆ ಪೀಸ್, ಬಾಳೆಲೆ ತಗೊಂಡಿದ್ದೇನೆ. ಈ ಬಾಳೆಲೆ ಹಾಕಿ ಫ್ರೈ ಮಾಡಿದರೆ ತುಂಬ ಟೇಸ್ಟಾಗಿರ್ತದೆ. ತವ ಬಿಸಿ ಆದ ಮೇಲೆ ಬಾಳೆಲೆ ಇಟ್ಟಿದ್ದೇನೆ. ಇದಕ್ಕೆ ಈಗ ನಾನು ಸ್ವಲ್ಪ ಎಣ್ಣೆಯನ್ನು ಈಗ ಹಚ್ಚಿಕೊಳ್ತಿದ್ದೇನೆ. ಸ್ವಲ್ಪ ಎಣ್ಣೆ ಹಾಕಿ ಈಗ ಹಚ್ಚಿಕೊಳ್ತಿದ್ದೇನೆ. ಹೀಗೆ ಬಾಳೆಲೆಯಲ್ಲಿ ಯಾವ ಮೀನು ಫ್ರೈ ಮಾಡಿದರೂ ತುಂಬ ಟೇಸ್ಟಾಗಿರ್ತದೆ. ಈಗ ಒಳ್ಳೆ ಬಿಸಿ ಆಗಲಿ, ಒಮ್ಮೆ ಒಳ್ಳೆ ಬಿಸಿ ಆಗಬೇಕು. ಈಗ ಬಿಸಿಯಾಗಿದೆ. ಬಿಸಿಯಾದ ಮೇಲೆ ಸ್ವಲ್ಪ ಬಿಸಿ ಆದರೆ ಸಾಕು. ಮತ್ತು ಈಗ ಒಂದೊಂದೇ ಮೀನಿಡಿ ಹೀಗೆ. ಇದರ ಮೇಲೆ ಮಸಾಲೆ ಹಚ್ಚಿಕೊಳ್ಳಿ. ಮತ್ತು ಸಣ್ಣ ಉರಿಯಲ್ಲಿಡಿ. ಇದು ಬೇಕಾದರೆ ಮಸಾಲೆ ಹಚ್ಚಿ ಇದರ ಮೇಲೆ. ನೀವು ಮಸಾಲೆ ಜಾಸ್ತಿ ಬೇಕು ಅಂತ ಹೇಳಿದರೆ ಹಚ್ಚಿಕೊಳ್ಬೋದು. ಹಚ್ಚಿದ ಮೇಲೆ ಮೀಡಿಯಮ್ ಉರಿಯಲ್ಲಿ ಇಟ್ಟುಕೊಳ್ಳಿ. ನಿಮಗೆ ಸ್ವಲ್ಪ ಎಣ್ಣೆ ಬೇಕು ಅಂತ ಹೇಳಿದರೆ ಇದರ ಮೇಲೆ ಹೀಗೆ ಹಾಕಿಕೊಳ್ಳಿ. ಮತ್ತು ಇದು ಮೀಡಿಯಮ್ ಉರಿಯಲ್ಲಿ ಬೇಯಲಿ.
ಈಗ ಇದನ್ನು ಮೀಡಿಯಮ್ ಉರಿಯಲ್ಲಿಟ್ಟು ಸ್ವಲ್ಪ ಹೊತ್ತು ಬೇಯಲಿ. ಇದನ್ನು ಸ್ವಲ್ಪ ಮುಚ್ಚಿಡಿ. ಈಗ ಮೀಡಿಯಮ್ ಉರಿಯಲ್ಲಿ ಬೇಯಲಿ. ಈಗ ಸ್ವಲ್ಪ ಹೊತ್ತಾಗಿದೆ, ಸಾಕು. ಹೀಗೆ ಬಿಡಿ, ಸ್ವಲ್ಪ ಹೊತ್ತು ಹೀಗೆ ತೆರೆದೇ ಬೇಯಲಿ. ಮತ್ತು ಇದನ್ನು ತಿರುಗಿಸಿ ಹಾಕಲಿಕ್ಕೆ ಉಂಟು.
ಈಗ ತೆರೆದ ಮೇಲೆ ಸ್ವಲ್ಪ ಹೊತ್ತಾಗಿದೆ, ಸಾಕು. ಈಗ ಇದನ್ನು ಮೆಲ್ಲ ತಿರುಗಿಸಿ ಹಾಕಿ. ಹೀಗೆ ಹೀಗೆ ಇದನ್ನಿಗೆ ಮೆಲ್ಲ ತಿರುಗಿಸಿ ಹಾಕಿ. ಈಗ ಇದನ್ನು ಮೆಲ್ಲ ತಿರುಗಿಸಿ ಹಾಕಿದ್ದೇನೆ.
ಈಗ ತಿರುಗಿಸಿ ಹಾಕಿದ ಮೇಲೆ ಇದನ್ನು ಮೀಡಿಯಂ ಉರಿಯಲ್ಲಿಟ್ಟು, ನಿಮಗೆ ಬೇಕು ಅಂತ ಹೇಳಿದರೆ ಮಾತ್ರ ಇದರ ಮೇಲೆ ಬೇಕಾದರೆ ಎಣ್ಣೆ ಹಾಕಿಕೊಳ್ಳಿ, ಇಲ್ಲವಾದರೆ ಬೇಡ, ಅದರಲ್ಲೇ ಸಾಕು. ನಾನು ಸ್ವಲ್ಪ ಹಾಕಿಕೊಳ್ತಿದ್ದೇನೆ ಎಣ್ಣೆ. ಸ್ವಲ್ಪ ಎಣ್ಣೆ ಹಾಕಿದ ಮೇಲೆ ಇನ್ನೊಂದು ಬಾಳೆ ಎಲೆಯನ್ನು ನಾನು ಹೀಗೆ ಇದರ ಮೇಲೆ ಹೀಗೆ ಮುಚ್ಚಿಕೊಳ್ತಿದ್ದೇನೆ. ಮುಚ್ಚಿದ ಮೇಲೆ ಒಂದು ಮೀಡಿಯಂ ಉರಿಯಲ್ಲಿಟ್ಟು ಇದನ್ನು ಸ್ವಲ್ಪ ಹೀಗೆ ಮುಚ್ಚಿಕೊಳ್ತಿದ್ದೇನೆ. ಈಗ ಸ್ವಲ್ಪ ಹೊತ್ತು ಹೀಗೆ ಮೀಡಿಯಂ ಉರಿಯಲ್ಲಿ ಬೇಯಲಿ. ಈಗ ಸ್ವಲ್ಪ ಹೊತ್ತಾಗಿದೆ ಮುಚ್ಚಿಟ್ಟ. ಈಗ ನೋಡಿ, ಸ್ವಲ್ಪ ಹೊತ್ತಾಗಿದೆ ನೋಡಿ, ಒಳ್ಳೆ ಘಮ ಘಮ ಅಂತ ಪರಿಮಳವು ಬರ್ತಾ ಉಂಟು ಬಾಳೆಲೆ ಫ್ರೈ. ಇವಾಗ ನೋಡಿ, ಎರಡು ಸೈಡು ಒಳ್ಳೆ ಬೆಂದಿದೆ ಮೀನು, ಎರಡು ಸೈಡು ಒಳ್ಳೆ ಬೆಂದಿದೆ. ನಿಮಗೆ ಬೇಕು ಅಂತ ಹೇಳಿದರೆ ಇದನ್ನು ಸ್ವಲ್ಪ ತಿರುಗಿಸಿ ಹಾಕಿ ಎರಡು ಸೈಡು ಮತ್ತೆ ಬೇಯಿಸಿಕೊಳ್ಬಹುದು. ನೋಡಿ, ಇನ್ನೂ ಒಳ್ಳೆ ರೋಸ್ಟ್ ಆಗಬೇಕು ಅಂತ ಹೇಳಿದರೆ ಇನ್ನೂ ಸ್ವಲ್ಪ ಒಳ್ಳೆ ಬೇಯಿಸ್ಕೊಳ್ಬಹುದು. ನಾನು ನೋಡಿ ತಿರುಗಿಸಿ ಹಾಕಿದ ಮೇಲೆ ಹೀಗೆ ಬೇಯಿಸಿದ್ದೇನೆ, ಸಾಕು. ಇವಾಗ ನಾನು ಗ್ಯಾಸ್ ಆಫ್ ಮಾಡ್ತಿದ್ದೇನೆ. ಈಗ ನೋಡಿ, ಸೂಪರ್ ಆಗಿರುವಂಥ ಒಂದು ಬಾಳೆಲೆ ಫ್ರೈ, ಬೂತಾಯಿ ಬಾಳೆಲೆ ಫ್ರೈ ರೆಡಿಯಾಗಿದೆ.
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ ಬೂತಾಯಿ ಮೀನಿನ ಬಾಳೆಲೆ ಫ್ರೈ. ತುಂಬ ಟೇಸ್ಟಾಗಿರ್ತದೆ. ಈ ಬಾಳೆಲೆ ಫ್ರೈ ನೀವು ಯಾವ ಮೀನಿಗೆ ಬೇಕಾದರೆ ಈ ಮಸಾಲೆಯಲ್ಲಿ ಮೀನು ಫ್ರೈ ಮಾಡಿಕೊಳ್ಬೋದು. ತುಂಬ ಟೇಸ್ಟಾಗಿರ್ತದೆ. ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು.